ಸೇಡು, ಅದು ಅಂತಿಂತ ಸೇಡಲ್ಲ, ಹುಟ್ಟು ಬಡತನ. ಆ ಬಡತನದೊಳಗೆ ದುಡ್ಡಿದ್ದವನ ಅಹಂಕಾರ, ಆ ದುಡ್ಡಿದ್ದವರ ಅಹಂಕಾರದೊಳಗೆ ಬ್ರಿಟಿಷ್ ಕುನ್ನಿಗಳ ದರ್ಪ. ಬದುಕು ಒಂಥರ ಕರಗಸದಂತೆ ಆಗಿತ್ತು ಆ ಕಾಲ. ಇಂಥ ಪರಿಸ್ಥಿತಿಯಲ್ಲಿ ಕಡು ಬಡತನದಲ್ಲಿ ಎತ್ತವಳು ನನ್ನ ಋಣ ಮುಗಿಯಿತು ಎಂದು ಬೇಗನೆ ಹೊರಟು ಹೋಗುತ್ತಾಳೆ. ಆ ತಾಯಿಯ ಹಿಂದೆ ಆ ಬಡ ತಂದೆ ಕೂಡ ಆ ತಾಯಿ ಹೋದ ದಾರಿಯನ್ನೇ ಹಿಡಿಯುತ್ತಾನೆ. ಪಾಪ ಆ ಮಕ್ಕಳ ಗತಿ ಏನು? ಇಂಥ ಪರಿಸ್ಥಿತಿಯಲ್ಲಿ ಆ ಇಬ್ಬರು ಅನಾಥರಿಗೆ ಅನಾಥಾಶ್ರಮವೇ ಆಶ್ರಯ. ಅವರೇ ಅವರು ಅನ್ನುವುದಕ್ಕಿಂತಲೂ ಅವನೇ ಉದಮ್ ಸಿಂಗ್. ಈ ಹೆಸರನ್ನು ಕೇಳಿರಬಹುದು, ಕೇಳಿಲ್ಲವೆಂದರೆ ಇದು ಆದರೂ ಕೇಳಿರುತ್ತೀರಾ, ಜಲಿಯನ್ ವಾಲಾಬಾಗ ಹತ್ಯಾಕಾಂಡ. ಇದು ಅಂತೂ ಎಲ್ರಿಗೂ ತಿಳಿದ ವಿಚಾರವೇ. ಈ ನರ ಹತ್ಯೆಗೆ ಕಾರಣನಾದ ರಾಕ್ಷಸನನ್ನು ಸಂಹರಿಸಿದ ಕಾಲ ಭೈರವನ ಅವತಾರವೇ ಉದಮ್ ಸಿಂಗ್. ಬನ್ನಿ ಗೆಳೆಯರೆ, ಅವರ ವೀರಗಾಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಉದಮ್ ಸಿಂಗ್ ಇವರು ಶೇರ್ ಸಿಂಗ್ ಎಂಬ ಸಿಖ್ ಕುಟುಂಬದಲ್ಲಿ ಡಿಸೆಂಬರ್ 26, 1899ರಂದು ಜನಿಸಿದರು. ತಂದೆ ತೆಹಾಲ್ ಸಿಂಗ್, ತಾಯಿ ನರೇನ್ ಕೌರ್. ಈ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು. ಅವರೇ ಒಬ್ಬ ಸಾಧು, ಇನ್ನೊಬ್ಬನೇ ಉದಮ್ ಸಿಂಗ್. ಉದಮ್ ಸಿಂಗ್ರವರು 3 ವರ್ಷದ ಮಗುವಾಗಿದ್ದಾಗ ಇವರ ತಾಯಿ ಕೂಡ ನಿಧನರಾಗುತ್ತಾರೆ. ಮುಂದೆ ಈ ಇಬ್ಬರು ಗಂಡು ಮಕ್ಕಳ ಜವಾಬ್ದಾರಿ ತಂದೆಯ ಹೆಗಲ ಮೇಲೆ ಬೀಳುತ್ತದೆ. ನಂತರ ಪಂಜಾಬ್ ಕಾಲುವೆ ಕಾಲೋನಿಗಳ ಭಾಗವಾದ ಹೊಸದಾಗಿ ನಿರ್ಮಿಸಲಾದ ಕಾಲುವೆಯಿಂದ ಮಣ್ಣನ್ನು ಸಾಗಿಸುವ ನಿಲೋಮ್ ಗ್ರಾಮದಲ್ಲಿ ಕೆಲಸ ಮಾಡುವಾಗ ಇಬ್ಬರು ಮಕ್ಕಳೊಂದಿಗೆ ಅಲ್ಲಿಂದ ವಜಾಗೊಳ್ಳುತ್ತಾರೆ ಇವರ ತಂದೆ. ತದನಂತರ ಅವರು ಉಪಲಿ ಎಂಬ ಗ್ರಾಮದಲ್ಲಿ ಮತ್ತೆ ರೈಲ್ವೆ ಕ್ರಾಸಿಂಗ್ ಕಾವಲುಗಾರರಾಗಿ ಕೆಲಸ ಮಾಡುತ್ತಾರೆ. ಅಕ್ಟೋಬರ್ 1907ರಲ್ಲಿ ತೆಹಲ್ ಸಿಂಗ್ ತನ್ನ ಮಕ್ಕಳನ್ನು ಕಾಲ್ನಡಿಗೆಯಲ್ಲಿ ಅಮೃತ್ಸರಕ್ಕೆ ಕರೆದುಕೊಂಡು ಹೋಗುವಾಗ ಆಯಾಸ ತಪ್ಪಿ ಕುಸಿದು ಬಿದ್ದು ರಾಮಬಾಗ್ ಎಂಬ ಆಸ್ಪತ್ರೆಯಲ್ಲಿ ನಿಧನರಾಗುತ್ತಾರೆ. ಮುಂದೆ ಆ ಇಬ್ಬರು ಹುಡುಗರನ್ನು ಅವರ ಚಿಕ್ಕಪ್ಪ ಸೆಂಟ್ರಲ್ ಖಾಲ್ಸಾ ಅನಾಥಾಶ್ರಮಕ್ಕೆ ಕಳಿಸಿಕೊಡುತ್ತಾನೆ. ಮುಂದೆ ಅದೇ ಅನಾಥಾಶ್ರಮದಲ್ಲೇ ಉದಮ್ ಸಿಂಗರ ಸಹೋದರನಾದ ಸಾಧು ಕೂಡ ಅನಾರೋಗ್ಯದಿಂದ ನಿಧನನಾಗುತ್ತಾನೆ. ಮುಂದೆ ಒಂಟಿಯಾದ ಉದಮ್ ಸಿಂಗ್ ಬೆಳೆದು ತನಗೆ ಕೈಗೆಟುಕುವ ಕೆಲಸಗಳನ್ನು ಮಾಡಲು ಪ್ರಯತ್ನಿಸುತ್ತಾನೆ. ಮೊದಲ ವಿಶ್ವ ಯುದ್ಧದ ಸಮಯದಲ್ಲಿ ಬ್ರಿಟಿಷ್ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಲು ಅಧಿಕಾರಿಗಳನ್ನು ಮನವೊಲಿಸುತ್ತಾನೆ. ಅವನ ಪ್ರಯತ್ನಕ್ಕೆ ಸೋತ ಅಧಿಕಾರಿಗಳು ಕಾರ್ಮಿಕ ಘಟಕದಲ್ಲಿ ಒಂದು ಕೆಲಸ ನೀಡುತ್ತಾರೆ. ಆದರೂ ಅವನ ಚಿಕ್ಕ ವಯಸ್ಸು ಮತ್ತು ಅಧಿಕಾರದೊಂದಿಗಿನ ಘರ್ಷಣೆಗಳು ಅವನನ್ನು 6 ತಿಂಗಳಿಗಿಂತ ಕಡಿಮೆಯ ಅವಧಿಯಲ್ಲಿ ಪಂಜಾಬ್ಗೆ ಹಿಂದಿರುಗುವಂತೆ ಮಾಡುತ್ತದೆ.
ಹಠಮಾರಿಯಾದ ಉಧಮ್ ಸಿಂಗ್ರವರು ಮತ್ತೆ 1918ರಲ್ಲಿ ಅವರು ಮತ್ತೆ ಸೈನ್ಯಕ್ಕೆ ಸೇರುತ್ತಾರೆ. ಅಲ್ಲಿ ಕಾರ್ಯಗೈದು ಒಂದು ವರ್ಷದ ನಂತರ ಅಮೃತ್ಸರದ ಅನಾಥಾಶ್ರಮಕ್ಕೆ 1919ರ ಆರಂಭದಲ್ಲಿ ಮರಳಿ ಬರುತ್ತಾರೆ. ಉಧಮ್ ಸಿಂಗ್ರವರು ಮರಳಿ ಬಂದ ಅದೇ ವರ್ಷ, ಅಂದರೆ 1919 ಏಪ್ರಿಲ್ 10ರಂದು ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು ಸೇರಿದಂತೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಮೈತ್ರಿ ಮಾಡಿಕೊಂಡ ಹಲವಾರು ಸ್ಥಳೀಯ ನಾಯಕರನ್ನು ಬಂಧಿಸಲಾಗುತ್ತದೆ. ಈ ಬಂಧನ ಕಾರ್ಯದಿಂದ ಪ್ರಚೋದನೆಗೊಂಡು ಬ್ರಿಟಿಷರ ಕ್ರೂರ ನಡತೆಯ ವಿರುದ್ಧ ಪ್ರತಿಭಟಿಸಲು ಜನರು ಮುಂದಾಗುತ್ತಾರೆ. ಈ ಪ್ರತಿಭಟನಾ ನಿರತ ಗುಂಪಿನ ಮೇಲೆ ದಾಳಿ ಮಾಡಿದ ಬ್ರಿಟಿಷರು ಗುಂಡು ಹಾರಿಸುತ್ತಾರೆ. ಇದು ಮತ್ತಷ್ಟು ಗಲಭೆಗೆ ಪ್ರಚೋದನೆ ನೀಡುತ್ತದೆ. ಪ್ರತಿಭಟನೆಯನ್ನು ಮುಂದುವರಿಸಲು ಏಪ್ರಿಲ್ 13ರಂದು ಅಮೃತ್ಸರದ ಜಲಿಯನ್ ವಾಲಾಬಾಗ್ನಲ್ಲಿ 20,000ಕ್ಕೂ ಹೆಚ್ಚು ನಿರಾಯುಧ ಜನರನ್ನು ಬೈಸಾಖಿ ಹಬ್ಬದ ಪ್ರಯುಕ್ತ ಶಾಂತಿಯುತವಾಗಿ ಪ್ರತಿಭಟಿಸಲು ಒಟ್ಟುಗೂಡಿಸಲಾಗಿತ್ತು. ಅನಾಥಾಶ್ರಮದಲ್ಲಿದ್ದ ಉಧಮ್ ಸಿಂಗ್ ಮತ್ತು ಅವರ ಸ್ನೇಹಿತರು ಅಲ್ಲಿ ಸೇರಿದ್ದ ಜನರಿಗೆ ನೀರು ಕೊಡುವ ಕೆಲಸದಲ್ಲಿ ತೊಡಗಿದ್ದರು. ಅಂತಹ ಸಮಯದಲ್ಲಿ ಜನರಲ್ ಡಯರ್ನ ನೇತೃತ್ವದಲ್ಲಿದ್ದ ಪಡೆಗಳು ಆ ಶಾಂತಿಯುತವಾದ ಗುಂಪಿನ ಮೇಲೆ ಗುಂಡು ಹಾರಿಸಿ ನೂರಾರು ಜನರನ್ನು ಕೊಲ್ಲುತ್ತಾರೆ ಮತ್ತು ಕೊಲ್ಲಿಸುತ್ತಾನೆ. ಅಲ್ಲೇ ಇದ್ದು ಆ ರಕ್ತದೋಕುಳಿಯನ್ನು ಕಣ್ಣಾರೆ ಕಂಡ ಉಧಮ್ ಸಿಂಗ್ರವರು ಕ್ರೋಧಿತಗೊಂಡು ಅಂದಿನಿಂದ ಕ್ರಾಂತಿಕಾರಿಯಾಗಲು ನಿರ್ಧರಿಸಿದ ಅವರು ಕ್ರಾಂತಿ ಎಂಬ ಹಣತೆಗೆ ತನ್ನ ರಕ್ತದ ತೈಲವನ್ನು ಎರೆದು ತಾನೇ ಜ್ಯೋತಿಯಾಗಿ ಬೆಳಗಿದ ಮಹಾನ್ ಕ್ರಾಂತಿಕಾರಿಯಾದ ಭಗತ್ ಸಿಂಗ್ರವರನ್ನು ಆದರ್ಶವಾಗಿ ಇಟ್ಟುಕೊಂಡು ಅವರ ಕ್ರಾಂತಿಯ ಚಳುವಳಿಗೆ ಧುಮುಕುತ್ತಾರೆ. ಚಳುವಳಿಗೆ ಧುಮುಕಿದ ಉಧಮ್ ಸಿಂಗ್ರವರು ಭಗತ್ ಸಿಂಗ್ರವರ ಆದೇಶದನುಗುಣವಾಗಿ ಮೊದಲೇ ಯೋಜಿತಗೊಂಡ ಅನೇಕ ಕಾರ್ಯಗಳನ್ನು ಕೈಗೊಂಡು ಅವುಗಳನ್ನು ಕಾರ್ಯರೂಪಗೊಳಿಸಿ ಅದರಲ್ಲಿ ಯಶಸ್ವಿಯಾಗುತ್ತಾರೆ. ವಿದೇಶಿ ಪ್ರಯಾಣ ಮಾಡುವುದರಿಂದ ಹಲವಾರು ಶಸ್ತ್ರಾಸ್ತ್ರಗಳನ್ನು ಎರವಲು ಪಡೆಯಲು ಉಧಮ್ ಸಿಂಗ್ರವರು ಸಹಾಯಕರಾಗುತ್ತಾರೆ. ಇಷ್ಟೂ ಕಾರ್ಯ ಸೇಡಿನೊಂದಿಗೆ ಮುಂದುವರಿಯುತ್ತದೆ. ಆ ಉಗ್ರ ಸೇಡಿನೊಂದಿಗೆ ಉಧಮ್ ಸಿಂಗ್ರವರ ಪ್ರಯಾಣ ಲಂಡನ್ ಕಡೆ ನಿಯೋಜಿತಗೊಳ್ಳುತ್ತದೆ. ಲಂಡನ್ಗೆ ಹೋಗಿ ಪೂರ್ಣ ನಿಯೋಜಿತಗೊಂಡ ಸಮಯದಲ್ಲೇ ಮಾರ್ಚ್ 13, 1940ರಂದು ಮಹತ್ ಅವಕಾಶ ಒದಗಿ ಬರುತ್ತದೆ. ಮಾರ್ಚ್ 13, 1940ರಂದು ಲಂಡನ್ನ ಕಾಕ್ಸ್ಟನ್ ಹಾಲ್ನಲ್ಲಿ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಮತ್ತು ಸೆಂಟ್ರಲ್ ಏಷ್ಯನ್ ಸೊಸೈಟಿಯ ಜಂಟಿ ಸಭೆಯಲ್ಲಿ ಮೈಕಲ್ ಓ ಡಯರ್ನನ್ನು ಮಾತನಾಡಲು ನಿರ್ಧರಿಸಲಾಗಿತ್ತು. ಅದೇ ಸಭೆಗೆ ಆ ಡಯರ್ನನ್ನೇ ಗುರಿಯಾಗಿ ಇಟ್ಟುಕೊಂಡು ಉಧಮ್ ಸಿಂಗ್ರವರು ತಮ್ಮ ಪತ್ನಿಯ ಹೆಸರಿನ ಟಿಕೆಟಿನೊಂದಿಗೆ ಆ ಸಭೆಗೆ ಪ್ರವೇಶಿಸುತ್ತಾರೆ. ಮೊದಲೇ ಪೂರ್ಣ ಸಿದ್ಧತೆಗೊಂಡಿದ್ದ ಉಧಮ್ ಸಿಂಗ್ರವರು ಪಿಸ್ತೂಲನ್ನು ಬುಕ್ಸ್ನ ಮಧ್ಯದಲ್ಲಿ ಇಟ್ಟುಕೊಂಡು ಪ್ರವೇಶದ ಅನುಮತಿಯನ್ನು ಪಡೆಯುತ್ತಾರೆ. ಹಸಿದ ಸಿಂಹದಂತೆ ಖಾಲಿ ಆಸನವನ್ನು ನೋಡಿಕೊಂಡು ಕುಳಿತ ಸಿಂಹ ಸಭೆ ಮುಕ್ತಾಯವಾಗುತ್ತಿದ್ದಂತೆ ವೇದಿಕೆಯ ಕಡೆಗೆ ಎರಗಿ ಸಾವಿರಾರು ಜನರ ಪ್ರಾಣಗೈದ ರಾಕ್ಷಸನಾದ ಜನರಲ್ ಓ ಡಯರ್ನ ಎದೆಯನ್ನು ಸೀಳಿ ಹಾಕುತ್ತದೆ. 21 ವರ್ಷದಿಂದ ಹಸಿದುಕೊಂಡಿದ್ದ ಸಿಂಹದ ಹಸಿವು ಡಯರ್ನ ರಕ್ತದಿಂದ ನೀಗುತ್ತದೆ. ಆ ಡಯರ್ನ ರಕ್ತದಿಂದ ನೀಗುತ್ತದೆ. ಈ ಮಹಾನ್ ಘಟನೆಯ ನಂತರ ಉಧಮ್ ಸಿಂಗ್ರವರಿಗೆ ಕೊಲೆಯ ಅಪರಾಧಿ ಎಂದು ಮರಣದಂಡನೆಯನ್ನು ವಿಧಿಸಲಾಗುತ್ತದೆ. ಜುಲೈ 31, 1940ರಂದು ಉಧಮ್ ಸಿಂಗ್ರವರನ್ನು ಪೆಂಟನ್ ವಿಲ್ಲೇಜ್ ಎಂಬ ಜೈಲಿನಲ್ಲಿ ಗಲ್ಲಿಗೇರಿಸಲಾಗುತ್ತದೆ. ಇವರನ್ನು ಗಲ್ಲಿಗೇರಿಸಲಾಗುತ್ತದೆ. ಗೆಳೆಯರೇ, ನೆನಪಿರಲಿ, ಭಗತ್ ಸಿಂಗ್ರವರು ಕೂಡ ಜಲಿಯನ್ ವಾಲ್ಬಾಗ್ ಘಟನೆಯಿಂದ ಕ್ರೋಧಿತಗೊಂಡು ಅಖಂಡ ಭಾರತದಲ್ಲೇ ಕ್ರಾಂತಿ ಬೀಜವನ್ನು ಬಿತ್ತಿ ಬೆಳೆ ಕಂಡರು. ಆ ಬೆಳೆಯಲ್ಲಿ ಉಧಮ್ ಸಿಂಗ್ ರವರು ಕೂಡ ಒಬ್ಬರು. ಇಂಥ ನಿಸ್ವಾರ್ಥ ಕ್ರಾಂತಿಕಾರಿಗಳ ದಿವ್ಯ ಚರಿತ್ರೆಗಳನ್ನು ನಿಮ್ಮ ಮುಂದೆ ಇಡಲು ಈ ಚಾನೆಲ್ ಕೆಲಸ ಮಾಡುತ್ತದೆ. ಇಂಥ ಮಾಹಿತಿಯನ್ನು ಶೇರ್ ಮಾಡುವುದರೊಂದಿಗೆ ನಿಮ್ಮ ಪ್ರೋತ್ಸಾಹ ಇರಲಿ. ವಂದೇ ಮಾತರಂ.